Rahul Gandhi ಅವರು ಸಂಸದರಾಗಿ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಪಡೆದಿದ್ದಾರೆ. ಆದರೆ ಪುಸ್ತಕವನ್ನ ಇಟ್ಟುಕೊಂಡು ನಾವು ಸಂವಿಧಾನ ರಕ್ಷಕರು ಎಂದು ಚುನಾವಣಾ ಸಂದರ್ಭದಲ್ಲಿ ಬಿಂಬಿಸಲಾಗಿದೆ. ಇದು ನರೇಟಿವ್ ಬಿಲ್ಟ್ ಮಾಡಿ ಸತ್ಯವನ್ನ ಮುಚ್ಚಿ ಜನರ ಎದುರು ಬೇರೆ ರೀತಿ ಬಿಂಬಿಸುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ ಎಂದು ಬಿಜೆಪಿ ಪ್ರಕೋಷ್ಠಗಳ ಸಂಯೋಜಕ Dattatri ಕುಟುಕಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಸಂವಿಧಾನ ರಕ್ಷಕರು ಎಂದು ಹೇಳುವ ಕಾಂಗ್ರೆಸ್ ಬಿಜೆಪಿ ಸಂವಿಧಾನ ಬದಲಾಯಿಸಲು ಹೊರಟಿದೆ ಎಂದು ಬಿಂಬಿಸಿದ್ದಾರೆ. ಆದರೆ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿ ಸಂವಿಧಾನವನ್ನ ತಿದ್ದಿದವರು ಯಾರು ಎಂದು ಪ್ರಶ್ನೆ ಮಾಡಿದರು.
ಅಂತ ರಾಹುಲ್ ಗಾಂಧಿಯವರು ತಮ್ಮ ಲೋಕಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಸಂವಿಧಾನವನ್ನು ಇಟ್ಕೊಂಡು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಹಾಗೆಯೇ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಸಂವಿಧಾನವನ್ನು ಪುಸ್ತಕವನ್ನು ಎತ್ತಿ ತೋರಿಸಿ ಒಂದು ರೀತಿ ಅದನ್ನು ನಗೆಪಾಟ್ಲಿಯ ಒಂದು ಪುಸ್ತಕ, ಆ ಸಂವಿಧಾನ ಪುಸ್ತಕಕ್ಕೆ ಇರ್ತಕ್ಕಂಥ ಬೆಲೆಗೆ ಸಮರ್ಥವಾದ ಬೆಲೆಯನ್ನು ಕೊಡದೆ ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಕಳೆದ 6 ತಿಂಗಳಿಂದ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಒಂದು ಸಣ್ಣದಾಗಿರ್ತಕ್ಕಂಥ ಸಂವಿಧಾನ ಪುಸ್ತಕವನ್ನು ಎಲ್ಲ ಸಾರ್ವಜನಿಕ ಸಭೆಗಳಲ್ಲಿ ಇಟ್ಕೊಂಡು ಭಾಷಣ ಮಾಡ್ತಾಯಿದ್ದಾರೆ. ನಾವು ಸಂವಿಧಾನವನ್ನು ಉಳಿಸ್ತೀವಿ, BJPಯವರು ಸಂವಿಧಾನವನ್ನು ಬದಲು ಮಾಡ್ತಾರೆ, ಸಂವಿಧಾನದಲ್ಲಿರ್ತಕ್ಕಂಥ SC ST ಬಂಧುಗಳಿಗೆ ಇರ್ತಕ್ಕಂಥ ಆರಕ್ಷಣೆಯನ್ನು ತೆಗಿತಾರೆ, ರಿಸರ್ವೇಷನ್ ತೆಗಿತಾರೆ. ಈ ರೀತಿಯ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನಡುವೆ ಒಂದು ಕಿಚ್ಚನ್ನು ಹತ್ತುವ ಹುನ್ನಾರವನ್ನು ರಾಹುಲ್ ಗಾಂಧಿ ಮಾಡಿದ್ದಾರೆ. ಸಂವಿಧಾನ ಪುಸ್ತಕವನ್ನು ಹಿಡ್ಕೊಳ್ಳೋಕ್ಕಾಗಲಿ, ಸಂವಿಧಾನದ ಬಗ್ಗೆ ಮಾತನಾಡೋಕ್ಕಾಗಲಿ ಯಾವುದೇ ನೈತಿಕ ಸ್ಥೈರ್ಯ ರಾಹುಲ್ ಗಾಂಧಿಗಿಲ್ಲ, ಜೊತೆಗೆ ಕಾಂಗ್ರೆಸ್ನವ್ರಿಗೂ ಇಲ್ಲ ಅಂತ ಹೇಳಕ್ಕೆ ಬಯಸ್ತೇನೆ. ಯಾಕೆ ಈ ಮಾತನ್ನ ಹೇಳಕ್ಕೆ ಬಯಸ್ತೇನೆ ಅಂದರೆ, ಇವರ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿಯವರು ಸುಮಾರು 15 ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದರು. 1971ರಲ್ಲಿ ರಾಯಬರೇಲಿಯಿಂದ ಅವರು MPಗೆ ಸ್ಪರ್ಧಿಸಿದ್ರು. ಅವಾಗ ಅವರು ಪ್ರಧಾನಮಂತ್ರಿ ಕೂಡ ಆಗಿದ್ದರು.
ಗೆದ್ದರು. ಎದುರುಗಡೆಗೆ ರಾಜನಾರಾಯಣ್ ಸ್ಪರ್ಧೆ ಮಾಡಿದ್ರು. ಚುನಾವಣೆ ಆದ ನಂತರ ಅವರು ಕೋರ್ಟಿಗೆ ಕೇಸ್ ಹಾಕಿದ್ರು. ಶ್ರೀಮತಿ ಇಂದಿರಾ ಗಾಂಧಿಯವರು ಗೆದ್ದಿರ್ತಕ್ಕಂಥದ್ದು ಅಕ್ರಮ. ಯಾರು ಪ್ರಧಾನಮಂತ್ರಿಯ OSD ಆಗಿದ್ರು ನವೀನ್ ಚಾವ್ಲಾ ಅಂತ, ಅವನು ಈ ಚುನಾವಣೆಯ ಸ್ಪೆಷಲ್ ಆಫೀಸರ್ ಆಗಿದ್ರು, ಅವರು ಈ ಚುನಾವಣೆಯ ಏಜೆಂಟು. ಎಲ್ಲ ಸರ್ಕಾರದ ಸವಲತ್ತುಗಳನ್ನ ಬಳಸ್ಕೊಂಡು ಇಂದಿರಾ ಗಾಂಧಿನ ಗೆಲ್ಲಿಸಿರ್ತಕ್ಕಂಥದ್ದು ಸಾಕ್ಷಿಗಳಿಂದ ಬಂದಿದೆ. ಹೀಗೆ ಆ ಕೇಸು 3-4 ವರ್ಷ ನಡೀತು. ಜೂನ್ 12, 1975ರಲ್ಲಿ ಅಲಹಾಬಾದ್ ಹೈಕೋರ್ಟು ನ್ಯಾಯಮೂರ್ತಿ ಜಗನ್ಲಾಲ್ ಸಿನ್ಹಾ ಅವರು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ತೀರ್ಮಾನವನ್ನು ಕೊಟ್ಟರು. ಶ್ರೀಮತಿ ಇಂದಿರಾ ಗಾಂಧಿಯವರ ಗೆಲುವು ಅಸಿಂಧು, ಅವರು ಸರ್ಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೆ ಅಲ್ಲದೆ ಮುಂದಿನ 6 ವರ್ಷಗಳ ಕಾಲ ಯಾವುದೇ ಚುನಾವಣೆಗೆ ನಿಲ್ಲೋ ಹಾಗಿಲ್ಲ ಅಂತೇಳಿ ನಿಷೇಧವನ್ನು ಏರಿಸಿ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಯಾವಾಗ ಅವರು MP ಅನರ್ಹರು ಅಂತಾದರೂ ಅವರು ಪ್ರಧಾನಿಗಳಾಗಿ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ. ಯಾವಾಗ ಈ ತೀರ್ಪು ಬಂತು, ಇಡೀ ದೇಶದಲ್ಲಿ ಹೋರಾಟ ಶುರುವಾಯಿತು. ಜಯಪ್ರಕಾಶ್ ನಾರಾಯಣ್, ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಇಂದಿರಾ ಗಾಂಧಿ ಅಧಿಕಾರವನ್ನು ಬಿಟ್ಟು ಇಳಿಬೇಕು ಅಂತೇಳಿ ಹೋರಾಟಗಳನ್ನ ಶುರು ಮಾಡಿದ್ರು, ಪ್ರತಿಭಟನೆಗಳನ್ನ ಶುರು ಮಾಡಿದ್ರು. ಒಂದು ಕಡೆಗೆ ವಿರೋಧ ಪಕ್ಷದವರು ಇಳಿಬೇಕು ಅಂತ ಪ್ರತಿಭಟನೆ ಮಾಡಿದ್ರೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಕಾಂಗ್ರೆಸ್ನವರು ಕೋರ್ಟಿನ ವಿರುದ್ಧ ಪ್ರತಿಭಟನೆ ಕೂಡ ಮಾಡಿದ್ರು ಅವತ್ತು ಡೆಲ್ಲಿನಲ್ಲಿ. ಯಾವಾಗ ಇವ್ರಿಗೆ ಜೂನ್ 12ನೇ ತಾರೀಕಿಗೆ ತೀರ್ಪು ಬಂತು, ಮೇಲೆ ಸುಪ್ರೀಂ ಕೋರ್ಟಿಗೆ ಹಾಕಿದ್ರು ಸಿಂಗಲ್ ಬೆಂಚ್ ಜಡ್ಜ್ ಹತ್ರಕ್ಕೆ. ಅಲ್ಲಿರ್ತಕ್ಕಂಥ ಜಡ್ಜ್ VR Krishnaiah ಅವರು ಕೂಡ ಇವರು ಗೆಲುವ ಅಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ತಡೆ ಹಿಡಿದ್ರು. ಆದರೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಯಾವುದೇ ಲೋಕಸಭೆಯ ಪಾರ್ಲಿಮೆಂಟ್ನ ಯಾವುದೇ ಪ್ರಾಸಿಡಿಂಗ್ಸಲ್ಲಿ ಭಾಗವಹಿಸೋಂಗಿಲ್ಲ, ಯಾವುದೇ ಮತದಾನದಲ್ಲಿ ಭಾಗವಹಿಸೋಂಗಿಲ್ಲ, ಈ ರೀತಿ ಹೇಳಿ ಇವರು MP ಅಷ್ಟೇ, ಆದರೆ ಅದೆಲ್ಲೂ ಭಾಗವಹಿಸೋಂಗಿಲ್ಲ ಅಂತ ಹೇಳಿದ್ರು. ಅವ್ರು ಕ್ವೈಟ್ ನ್ಯಾಚುರಲ್ಲಿ ಮೂರು ಬೆಂಚಿಗೆ ಹೋಗಬೇಕಾಯ್ತು. ಇದು ನಡೆದಿದ್ದು ಜೂನ್ 24ರಂದು ಈ ತೀರ್ಪು ಬಂತು. ಯಾವಾಗ ಈ ತೀರ್ಪು ಬಂತು, ತೀರ್ಪು ಬಂದ ತಕ್ಷಣ ಇವರು ಪ್ರಧಾನಮಂತ್ರಿ ಸ್ಥಾನದಿಂದ ತ್ಯಜಿಸಬೇಕಾಗಿತ್ತು.
ಅವಾಗ ಸಿದ್ಧಾರ್ಥ ಶಂಕರ್ ರೈ, ಗೋಕುಲ್ ದಾಸ್ ಅವ್ರ ಜೊತೆಗಿರ್ತಕ್ಕಂಥ ಇವರೆಲ್ಲ ಅಭಿಮಾನಿಗಳು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಆರ್ಟಿಕಲ್ 352, 356ದಲ್ಲಿರ್ತಕ್ಕಂಥ ತುರ್ತು ಪರಿಸ್ಥಿತಿ ಹೇರಕ್ಕೆ ಅವಕಾಶ ಇದೆ ನಮ್ಮ ಸಂವಿಧಾನದಲ್ಲಿ. ಯಾವಾಗ ಹೇರೋದು? ಹೊರಗಡೆಯಿಂದ ಸೈನಿಕರು ದಾಳಿ ಇಟ್ಟಾಗ, ಅಥವಾ ನಮ್ಮಲ್ಲಿರೋ ಸೈನಿಕರು ದಂಗೆ ಎದ್ದಾಗ, ಅಥವಾ ರಾಜಕೀಯ ಅಸ್ಥಿರತೆ ತೋರಿದಾಗ, ಅಥವಾ ಆರ್ಥಿಕ ಸ್ಥಿತಿಯ ಅಸ್ಥಿರತೆ ತೋರಿದಾಗ ಫೈನಾನ್ಷಿಯಲ್ ಎಮರ್ಜೆನ್ಸಿ ಅಂತ ಹಾಕಕ್ಕೆ ಅವಕಾಶ ಇದೆ. ಇದನ್ನು ದುರ್ಬಳಕೆ ಮಾಡಿಕೊಂಡು ತಾನು ರಾಜೀನಾಮೆ ಕೊಡಬೇಕು ಅಂತೇಳಿ ಏನು ಹೊರಗಡೆಯ ಪ್ರತಿಭಟನೆ ಆಯಿತು, ಅದನ್ನು ತಡಿಬೇಕು ಅಂತೇಳಿ 25ನೇ ತಾರೀಕು ರಾತ್ರಿ 1 ಗಂಟೆಗೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಅಂತ ರಾಹುಲ್ ಗಾಂಧಿಯವರು.
ಆದಂಥ ಮೂರ್ತಿ ಹಾಗೂ ಲಿಂಗರಾಜ್ ಅವರಿದ್ದಾರೆ. ಜಿಲ್ಲಾ ಬಿಜೆಪಿ shivamogga.